ನಮಸ್ಕಾರ, welcome to YOYO TV Kannada. ರಾಜ್ಯ ಸರ್ಕಾರವನ್ನ ಕೆಡವೋಕೆ ಬಿಜೆಪಿಯಿಂದ 50 ಕೋಟಿ ರೂಪಾಯಿ ಅಲ್ಲ, ಬರೋಬ್ಬರಿ 100 ಕೋಟಿ ರೂಪಾಯಿ ಆಫರ್ ಬಂದಿದೆ. ಇಲ್ಲಿ ಸೊನ್ನೆಗಳ ಲೆಕ್ಕಾಚಾರವೇ ಇಲ್ವೇ? ಎಸ್ ವೀಕ್ಷಕರೇ, ಬಿಜೆಪಿ Operation Kamala ಮಾಡಲು ಹೊರಟಿದೆ ಎಂದು ಕಾಂಗ್ರೆಸ್ನಲ್ಲಿ ಬೊಬ್ಬೆ ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಬಿಜೆಪಿ ಸಾಕ್ಷಿ ಸಮೇತ ದಾಖಲೆಗಳನ್ನ ಬಿಡುಗಡೆ ಮಾಡಲಿ ಎಂದು ಸೆಡ್ಡು ಹೊಡೆಯುತ್ತಿದ್ದಾರೆ. ಇದನ್ನ ಪರಿಗಣನೆಗೆ ತೆಗೆದುಕೊಳ್ಳದ ಕೈಪಡೆ ಕೋಟಿ ಆಫರ್ನ ಅಂಕಿಗಳನ್ನ ಏರಿಸ್ತಲೇ ಇದೆ. ಈ ಬಗ್ಗೆ ಪ್ರೂವ್ ಮಾಡದ ಕಾಂಗ್ರೆಸ್ ಈಗ ಬಾಯಿ ಮುಚ್ಚಿಕೊಳ್ಳುವ ಸಮಯ ಬಂದೇ ಬಿಡ್ತು. ಆಫರ್ ಬಗ್ಗೆ ಹೊಸ ಬಾಂಬ್ ಸಿಡಿಸಿದ ಕಾಂಗ್ರೆಸ್ ಶಾಸಕರು Siddaramaiah ಅವರ ಮಾತಿಗೆ ಯೂಟರ್ನ್ ಹೊಡೆದಿದ್ದಾರೆ. ಹೌದು, ರಾಜಕೀಯ ವಲಯದಲ್ಲಿ ಪ್ರತಿದಿನ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪ ಮಾಡ್ತಲೇ ಇರುತ್ತಾರೆ. ಕೆಲವು ಆರೋಪಗಳು ಸಾಯುತ್ತವೆ, ಕೆಲವು ಹನುಮಂತನ ಬಾಲದಂತೆ ಬೆಳೆಯುತ್ತಲೇ ಹೋಗ್ತವೆ. ಅಧಿಕಾರದಲ್ಲಿ ಯಾವ ಪಕ್ಷವಿರಲಿ ಆ ಪಕ್ಷವನ್ನ ಜೋತು ಬೀಳುವುದು ಸಹಜ. ಹಾಗಂತ ಸದ್ಯದ ಆಡಳಿತಾರೂಢ ಕಾಂಗ್ರೆಸ್ ಬಾಯಿ ಮುಚ್ಚಿಕೊಂಡು ಕೂತಿಲ್ಲ. ಪ್ರತಿದಿನ ಕಾಲ್ ಕೆರೆದುಕೊಂಡು ಜಗಳ ಮಾಡ್ತಲೇ ಇದೆ. ತನ್ನ ನಿಲುವನ್ನ ಗಟ್ಟಿಗೊಳಿಸಲು ಸರ್ಕಸ್ ಮಾಡ್ತಲೇ ಇದೆ. ರಾಜ್ಯ ಸರ್ಕಾರವನ್ನ ಉರುಳಿಸಲು ಬಿಜೆಪಿ ದೊಡ್ಡ ಮೊತ್ತದ ಡೀಲ್ ಮಾಡಿತ್ತು. ಆದ್ರೆ ಇದಕ್ಕೆ ನಮ್ಮ ಶಾಸಕರು ಒಪ್ಪಿಲ್ಲ ಎಂದು ಬಹಿರಂಗವಾಗಿ ಸಿಎಂ Siddaramaiah ಆರೋಪಿಸಿದ್ರು. ಇದಾದ ಬೆನ್ನಲ್ಲೇ 50 ಕೋಟಿ ರೂಪಾಯಿ ಅಲ್ಲ, 100 ಕೋಟಿ ರೂಪಾಯಿ ಆಫರ್ನೊಂದಿಗೆ ತಮ್ಮನ್ನ ಸಂಪರ್ಕಿಸಿದೆ ಎಂದು ಪಕ್ಷದ ಶಾಸಕ ರವಿ ಗಾಣಿಗ ಅವರು ಹೇಳಿಕೆ ನೀಡಿದ್ರು. ಆದ್ರೆ ಈಗ ಕಾಂಗ್ರೆಸ್ನ ಶಾಸಕರೇ ಈ ವಿಚಾರವಾಗಿ ಹೇಳಿಕೆ ನೀಡಿ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಕಳೆದ ದಿನ ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಚಿಕ್ಕಮಗಳೂರು ಶಾಸಕ HD ತಮ್ಮಯ್ಯ ಬಿಜೆಪಿಯ ಯಾವೊಬ್ಬ ನಾಯಕರು ತಮ್ಮ ಬಳಿ ಬಂದು ಹಣದ ಆಮಿಷವನ್ನ ಒಡ್ಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಆರಂಭದ ದಿನಗಳಲ್ಲಿ ಆಫರ್ ಬಂದಿತ್ತು. ನಂತರ ಬಿಜೆಪಿಯಲ್ಲಿರುವ ನನ್ನ ಸ್ನೇಹಿತರು ಸ್ನೇಹಕ್ಕಾಗಿ ತಮ್ಮ ಪಕ್ಷಕ್ಕೆ ಬರುವಂತೆ ಆಹ್ವಾನಿಸಿದ್ದು ನಿಜ. ಆದರೆ ಎಂದಿಗೂ ಹಣದ ಆಮಿಷವನ್ನ ಒಡ್ಡಿಲ್ಲ ಎಂದು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಲು ಮೊದಲ ದಿನದಿಂದಲೂ ಪ್ರಯತ್ನ ನಡೆಯುತ್ತಿದೆ. 136 ಶಾಸಕರು ಮತ್ತು ಒಬ್ಬ ಪಕ್ಷೇತರ ಶಾಸಕರು ತಮ್ಮ ಪಕ್ಷದ ಜೊತೆ ನಿಲ್ಲುತ್ತಾರೆ. ನಾವು ಯಾವುದೇ ವಿಷಯಕ್ಕೂ ಮಣಿಯುವುದಿಲ್ಲ. ನಾನು ಏನೇ ಹೇಳಿದ್ರು ಅದಕ್ಕೆ ಅಂಟಿಕೊಳ್ಳುತ್ತೇನೆ. ನನಗೆ ಹಣದ ಆಮಿಷ ತೋರಿಸಿಲ್ಲ. ಸಿಎಂ Siddaramaiah ನೇತೃತ್ವದಲ್ಲಿ ನಾವು ಸಂತೋಷವಾಗಿದ್ದೇವೆ ಎಂದಿದ್ದಾರೆ. ಹಾಗಾದ್ರೆ Siddaramaiah ಅವರು ಬಿಟ್ಟ ಬಾಣ ಗುರಿ ತಪ್ಪಿತ? Siddaramaiah ಅವರು ಬಿಜೆಪಿಯನ್ನ ಆರೋಪಿಸುವಾಗ ತಮ್ಮ ಶಾಸಕರ ಬಗ್ಗೆ ಒಮ್ಮೆ ಯೋಚಿಸಲಿಲ್ಲವೇ? ಆಪರೇಷನ್ ಕಮಲದಿಂದ ಫೇಮಸ್ ಆದ ವರಿಷ್ಠರಿಗೆ ಈಗ ಬೂಸ್ಟ್ ಸಿಕ್ತಾ? ಈ ಬಗ್ಗೆ ಈಗ ಮಾತನಾಡಬೇಕಾಗಿರೋದು Siddaramaiah ಅವರೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.